ನಮಸ್ಕಾರ. ಮುಳುಗಿದ Atlantis ಹುಸಿ ವಿಜ್ಞಾನದ ಹುಲುಸಿನೆಲ. ರೋಚಕ ನಿಗೂಢವಾದ ಸಂಗತಿಗಳನ್ನು, ಸುದ್ದಿ, ಕತೆ, ಕಾದಂಬರಿ, ಸಿನಿಮಾಗಳನ್ನ ಇಷ್ಟಪಡುವಂಥವ್ರಿಗೆ ಅಂತರ್ಜಾಲ ವ್ಯಾಪಕ ಅವಕಾಶಗಳನ್ನ ಒದಗಿಸ್ತಾ ಇದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಇಂತಹ ಕಥೆಗಳು ಬಹಳ ಜನರನ್ನ ಸೆಳೀತಾ ಇದ್ದಾವೆ. ಯೂಟ್ಯೂಬ್ನಂತಹ ದೃಶ್ಯ ಮಾಧ್ಯಮದ ಸಾಮಾಜಿಕ ತಾಣಗಳಲ್ಲಿ ನೂರಾರು ಇಂತಹ ವಿಷಯಗಳನ್ನು ರೋಮಾಂಚನಿಯಾಗಿ ಚಿತ್ರಿಸಲಾಗುತ್ತದೆ. ಇದರ ಮುಂದುವರಿಕೆಯಾಗಿ ಮಾನವ ಇತಿಹಾಸದಲ್ಲಿ ಕಣ್ಮರೆಯಾದಂಥ ನಾಗರಿಕತೆಗಳು, ಮಹಾಪ್ರಳಯದಲ್ಲಿ ನಾಶವಾದಂಥ ನಗರಗಳು, ಕಡಲಿನಲ್ಲಿ ಮುಳುಗಿದಂಥ ಜ್ಞಾನ ಸಾಮ್ರಾಜ್ಯಗಳನ್ನು ಒಳಗೊಂಡಂಥ ಸರಣಿ ಕಥೆಗಳು ಜನರನ್ನ ಬಹಳವಾಗಿ ಸೆಳೀತಾ ಇದ್ದಾವೆ. ಇವೆಲ್ಲವುಗಳಲ್ಲಿ ವಿಶಿಷ್ಟ ಸ್ಥಾನ ಪಡೆದಿರೋದು Atlantis. ಅತ್ಯುನ್ನತ ಜ್ಞಾನ ಹೊಂದಿದ್ರು ಕೂಡ ಪಾತಕದಿಂದ ಮಾಡಿದ ಪಾಪಕೃತ್ಯಗಳಿಂದ ನಾಶಪಟ್ಟ ಮಹಾನ್ ನಾಗರಿಕತೆ ಇದಾಗಿತ್ತು ಅಂತೇಳಿ ಹೂಲು ಎಬ್ಬಿಸುವಂತಹ ಸೂಡೋ ಸೈನ್ಸ್ ಅಂದರೆ ಹುಸಿ ವಿಜ್ಞಾನದ ಚರ್ಚೆಗಳು ಈಗ ಮೇಲುಗೈ ಸಾಧಿಸ್ತಾ ಇದ್ದಾವೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಅವು ತುಂಬಿ ತುಳುಕ್ತಾ ಇದ್ದಾವೆ. Atlantis ಅನ್ನೋದು ಪ್ರಾಚೀನ ಗ್ರೀಕ್ ಪುರಾಣಗಳಲ್ಲಿ ಉಲ್ಲೇಖಗೊಂಡಿರುವ ಒಂದು ನಿಗೂಢ ದ್ವೀಪ ಅಥವಾ ಖಂಡ. ಇದು ಅತ್ಯಂತ ಮುಂದುವರೆದ ನಾಗರಿಕತೆಯನ್ನು ಹೊಂದಿದ್ದು ಒಂದೇ ರಾತ್ರಿನಲ್ಲಿ ಸಮುದ್ರದ ಆಳದಲ್ಲಿ ಮುಳುಗಿ ಹೋಯಿತು ಅನ್ನೋದು ಅದರ ಸುತ್ತ ಇರತಕ್ಕಂಥ ಒಂದು ಕತೆ. ಸಾಮಾನ್ಯ ಶಕ ಪೂರ್ವ 360ರಲ್ಲಿ ಬದುಕಿದ್ದ ಪ್ಲೇಟೋ ಬರೆದ ಟಿಮಿಯಸ್ ಮತ್ತು ಕ್ರಿಟಿಯಾಸ್ ಎಂಬ ಎರಡು ಸಂವಾದಗಳಲ್ಲಿ, ಡೈಲಾಗ್ಸ್ಗಳಲ್ಲಿ ಮೊದಲ ಬಾರಿಗೆ Atlantis ಬಗ್ಗೆ ನಮಗೆ ಹಲವಾರು ವಿಚಾರಗಳು ತಿಳಿದು ಬರ್ತವೆ. ಪ್ಲೇಟೋ ಪ್ರಕಾರ Atlantis ಅನ್ನೋದು ಹರ್ಕ್ಯುಲಸ್ ಕಂಬಗಳ ಅಂದ್ರೆ ಇಂದಿನ ಜಿಬ್ರಾಲ್ಟರ್ ಜಲಸಂಧಿ ಆಚೆಗೆ ಇದ್ದಂಥ ಒಂದು ಬೃಹತ್ ದ್ವೀಪ. ಪ್ಲೇಟೋ ನೀಡುವ ವಿವರಣೆ ಪ್ರಕಾರ ಗ್ರೀಕ್ ಪುರಾಣದಲ್ಲಿ ಬರುವ ಸಮುದ್ರದ ದೇವರು ಪೊಸೈಡಾನು ಈ ದ್ವೀಪದ ಒಡೆಯಾಗಿರ್ತಾನೆ. ಆತ ಕ್ಲೀಟೋ ಅನ್ನುವ ಒಬ್ಬ ನೆಲದ ಮಹಿಳೆಯನ್ನ, ಭೂಲೋಕದ ಮಹಿಳೆಯನ್ನ ಮೋಹಿಸಿ ಆಕೆಗಾಗಿ ಸುಂದರ ದ್ವೀಪವನ್ನು ನಿರ್ಮಾಣ ಮಾಡ್ತಾನೆ. Atlantis ಅತ್ಯಂತ ಶ್ರೀಮಂತ ಮತ್ತು ಶಕ್ತಿಶಾಲಿ ರಾಜ್ಯ ಆಗಿರ್ತದೆ. ಅಲ್ಲಿನ ಜನರಿಗೆ ಅದ್ಭುತವಾದ ಇಂಜಿನಿಯರಿಂಗ್ ಜ್ಞಾನ ಇರ್ತದೆ. ಅಲ್ಲಿ ಸುಂದರವಾದ ಅರಮನೆಗಳು, ದೇವಾಲಯಗಳು ಮತ್ತು ಚಿನ್ನ ಬೆಳ್ಳಿಗಳಿಂದ ಕೂಡಿದ ಗೋಡೆಗಳು, ಸಿಂಗರಿಸಲ್ಪಟ್ಟ ಗೋಡೆಗಳು ಇರ್ತವೆ. ಆರಂಭದಲ್ಲಿ ಅಲ್ಲಿನ ಜನ ಬಹಳ ಸಾತ್ವಿಕರಾಗಿರ್ತಾರೆ. ಆದರೆ ಕಾಲ ಸವಿದಂತೆ, ತಲೆಮಾರುಗಳು ಕಳೆದಂತೆ ಅವರಲ್ಲಿ ದುರಾಸೆ ಮತ್ತು ಅಹಂಕಾರ ಮತ್ತೆ ಅಧಿಕಾರದ ದಾಹ ಹೆಚ್ಚಾಗುತ್ತೆ. ಅವರು ಪ್ರಪಂಚದ ಎದುರು ಭಾಗಗಳನ್ನು, ಉದಾಹರಣೆಗೆ ಅಥೆನ್ಸ್ನ ಆಕ್ರಮಣ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. Atlantis ಜನರ ಅಧರ್ಮವನ್ನು ಕಂಡು ದೇವತೆಗಳ ರಾಜರಾದಂಥ ಜ್ಯೂಸು ಕೋಪಗೊಳ್ತಾನೆ. ಅವರಿಗೆ ತಕ್ಕ ಪಾಠ ಕಲಿಸೋದಕ್ಕೆ, ಅಂದ್ರೆ Atlantis ಜನರಿಗೆ ತಕ್ಕ ಪಾಠ ಕಲಿಸೋದಕ್ಕೆ ಆತ ನಿರ್ಧಾರ ಮಾಡ್ತಾನೆ. ಇದರ ಪರಿಣಾಮವಾಗಿ ಭಯಂಕರವಾದಂಥ ಭೂಕಂಪಗಳು ಮತ್ತು ಪ್ರವಾಹಗಳು ಉಂಟಾಗ್ತವೆ. ಕೇವಲ ಒಂದೇ ಒಂದು ಹಗಲು ಮತ್ತು ರಾತ್ರಿಯ ದುರಂತದಲ್ಲಿ ಇಡೀ Atlantis ದ್ವೀಪ ಸಮುದ್ರದ ತಳಕ್ಕೆ ಕುಸಿದೋಗುತ್ತೆ ಮತ್ತು ಅದು ಭೂಮಿಯ ಮೇಲಿನಿಂದ ಶಾಶ್ವತವಾಗಿ ಕಣ್ಮರೆಯಾಗುತ್ತೆ. Atlantis ದ್ವೀಪ ಇದ್ದುದು ನಿಜವೇ ಅಥವಾ ಕಾಲ್ಪನಿಕವೇ ಅನ್ನುವ ಚರ್ಚೆ ವಿಜ್ಞಾನಿಗಳು ಮತ್ತು ಇತಿಹಾಸಕಾರರ ನಡುವೆ ಈಗಲೂ ಬಹಳ ಬಿಸಿ ಬಿಸಿಯಾಗಿ ನಡೀತಾ ಇದೆ. ಬಹುತೇಕ ಇತಿಹಾಸಕಾರರು ಮತ್ತು ವಿಜ್ಞಾನಿಗಳ ಪ್ರಕಾರ Atlantis ಅಂತಕ್ಕಂಥದ್ದು ಪ್ಲೇಟೋ ಸೃಷ್ಟಿ ಮಾಡಿದ ಒಂದು ಕಾಲ್ಪನಿಕ ಕಥೆ. ಒಂದು ಆದರ್ಶ ಸಮಾಜ ದುರಾಸೆಯಿಂದ ಮತ್ತು ಪಾಪಕೃತ್ಯಗಳಿಂದ ಹೇಗೆ ನಾಶವಾಗ್ತೈತೆ ಅಂತ ಜನರಿಗೆ ತಿಳಿ ಹೇಳೋದಕ್ಕೆ ಈತ ಪ್ಲೇಟೋ ಈ ಕಥೆಯನ್ನ ಸೃಷ್ಟಿ ಮಾಡಿದಂತ ಅವ್ರು ಹೇಳ್ತಾರೆ.
ಕೆಲವು ಸಂಶೋಧಕರ ಪ್ರಕಾರ ಸಾಮಾನ್ಯ ಶಕಪೂರ್ವ 1600 ಸುಮಾರಿಗೆ ಗ್ರೀಸ್ ದೇಶದ ಥೇರಾ ಅಂದರೆ ಈಗಿನ ಸ್ಯಾಂಟೋರಿನಿ ದ್ವೀಪದಲ್ಲಾದಂಥ ಬೃಹತ್ ಅಗ್ನಿಪರ್ವತ ಸ್ಫೋಟವೇ ಈ ಕಥೆಗೆ ಸ್ಫೂರ್ತಿಯಾಗಿರ್ಬೋದು. ಈ ಸ್ಫೋಟದಿಂದ ಮಿನೋವನ್ ನಾಗರಿಕತೆ ನಾಶವಾಗುತ್ತೆ. ಇದನ್ನೇ ಪ್ಲೇಟೋ ಅಟ್ಲಾಂಟಿಸ್ ಅಂತ ಕರೆದಿರ್ಬೋದಲ್ಲ ಎನ್ನುವಂಥ ವಾದ ಕೂಡ ಇದೆ. ಪೆಸಿಫಿಕ್ಕು, ಅಟ್ಲಾಂಟಿಕ್ಕು ಮತ್ತೆ ನಡುವಿನ ಮೆಡಿಟೇರಿಯನ್ನು ಎಲ್ಲ ಕಡೆಗಳಲ್ಲಿ ಸಾವಿರಾರು ವರ್ಷಗಳಿಂದ ಸಣ್ಣ ದೊಡ್ಡ ದ್ವೀಪಗಳು ಸಮುದ್ರ ಮಟ್ಟದ ಏರಿಕೆಯಿಂದ ನಾಶವಾಗಿ ಹೋಗಿದ್ದಾವೆ. ಇವುಗಳ ನೆನಪೇ ನಾಗರಿಕತೆಯೇ ಮುಳುಗೋಗಿರುವ ಕಥೆಯನ್ನು ರೂಪಿಸಬಹುದು ಅನ್ನುವ ಇನ್ನೊಂದು ವಾದ ಕೂಡ ಇದೆ. ಪ್ಲೇಟೋ ನಂತರದ ಗ್ರೀಕ್ ರೋಮನ್ ಸಾಹಿತಿಗಳು, ಮಧ್ಯಕಾಲೀನ ಸಮುದ್ರಯಾನಿಗಳು, ಪುನರುಜ್ಜೀವನ ಯುಗದ ಪಂಡಿತರು ಅಂದರೆ ರಿನೈಸಾನ್ಸ್ ತಿಳುವಳಿಕೆಯುಳ್ಳಂಥವರು ಮತ್ತು 19 ಮತ್ತು 20ನೇ ಶತಮಾನದ ಲೇಖಕರು ತಮಗೆ ಬೇಕಾದಂತೆ ತಮ್ಮ ಮನಸ್ಸು ತೋಚಿದಂತೆ, ತಮ್ಮ ಮನಸ್ಸಿಗೆ ತೋಚಿದಂತೆ ಅಟ್ಲಾಂಟಿಸ್ ಕಥೆಯನ್ನು ಮರುಸೃಷ್ಟಿಯನ್ನ ಮಾಡಿ ಎಲ್ಲರಿಗೂ ಹಂಚಿದ್ದಾರೆ. ಇದರಿಂದ ಅಟ್ಲಾಂಟಿಸ್ಸು ಕೆಲವರಿಗೆ ಅತ್ಯಾಧುನಿಕ ತಂತ್ರಜ್ಞಾನದ ನಾಗರಿಕತೆಯ ನಗರವಾಗಿ ಕಂಡ್ರೆ, ಪ್ರದೇಶವಾಗಿ ಕಂಡ್ರೆ, ಕೆಲವರಿಗೆ ಆಧ್ಯಾತ್ಮಿಕ ರಹಸ್ಯಗಳ ತಾಣವಾಗಿ ಕಂಡಿದೆ. ಕೆಲವರಿಗೆ ಕಣ್ಮರೆಯಾದ ಖಂಡವಾದರೆ ಕೆಲವರಿಗೆ ಮುಳುಗಿದಂಥ ಒಂದು ಆದರ್ಶ ರಾಜ್ಯವಾಗಿ ಯುಟೋಪಿಯಾಗಿ ಕಾಣಿಸಿಕೊಂಡಿದೆ. 1882ರಲ್ಲಿ ಇಗ್ನೇಷಿಯಸ್ ಡೊನೆಲಿ ಅಂತಕ್ಕಂಥ ಒಬ್ಬ ವ್ಯಕ್ತಿ Atlantis the antediluvian world ಅನ್ನುವ ಪುಸ್ತಕವನ್ನು ಬರೆದ ನಂತರ ಅಟ್ಲಾಂಟಿಸ್ ಜನಪ್ರಿಯವಾದಂಥ ಸೂಡೋ ಸೈನ್ಸ್ ಅಂದರೆ ಹುಸಿ ವಿಜ್ಞಾನದ ಹುಲುಸು ತಾಣವಾಗಿ ಬದಲಾಗುತ್ತೆ. ಇಗ್ನೇಷಿಯಸ್ ಡೊನೆಲಿ ಜಗತ್ತಿನ ಎಲ್ಲ ನಾಗರಿಕತೆಗಳ ಮೂಲ ಅಟ್ಲಾಂಟಿಸ್ಸು, ಪಿರಮಿಡ್ ತಂತ್ರಜ್ಞಾನ, ಕೃಷಿ ಜ್ಞಾನ, ಲೋಹಶಿಲ್ಪ ಎಲ್ಲವೂ ಅಲ್ಲಿಂದಲೇ ಬಂದವು. ಮಹಾಪ್ರಳಯದ ನಂತರ ಅಂದರೆ ಅದು ಮುಳುಗಿದ ನಂತರ ಅವು ಜಗತ್ತಿನ ಇತರ ಕಡೆ ಚೆದರೋದು ಅಂತ ವಾದ ಮಾಡಿದ್ದಾನೆ. ಈತನ ವಾದ ಪರೀಕ್ಷೆ ಮಾಡೋದಕ್ಕೆ ಯಾವುದೇ ದಾಖಲೆಗಳಾಗಲಿ ಸಾಕ್ಷ್ಯಗಳಾಗಲಿ ಇಲ್ಲ. ಈತ ಹೇಳ್ತಕ್ಕಂಥದ್ದು ಎಲ್ಲವೂ ಕೇವಲ ಹೇಳಿಕೆಗಳೇ ಹೊರತು ವೈಜ್ಞಾನಿಕ ವಿಧಾನಗಳ ಮೂಲಕ ಇವನ್ನ ಯಾವುದನ್ನು ಪರೀಕ್ಷೆ ಮಾಡೋದಕ್ಕೆ ಸಾಧ್ಯವಿಲ್ಲ. 20ನೇ ಶತಮಾನದ ಆರಂಭದಲ್ಲಿ ಮಾಯಾಮಾಟಗಳ ಮೂಲದ ಹಾಗೇನೆ ಎಸೋಟೆರಿಕ್ ಅಂದರೆ ರಮ್ಯ ಅಧಿಕಾರವಾಣಿಯ ಹಲವಾರು ಚಳುವಳಿಗಳು ಪ್ರಾರಂಭ ಆಗ್ತವೆ. ಅವುಗಳಲ್ಲಿ theosophy, new age spirituality, ancients wisdom religion ಮುಂತಾದವು ಇಂಥ ಪರಂಪರೆಗಳು ನಮಗೆ ಎದ್ದು ಕಾಣ್ತವೆ. ಈ ಪರಂಪರೆಗಳಲ್ಲಿ ಅಟ್ಲಾಂಟಿಸ್ ಅನ್ನ ಮಾನವ ಮತ್ತು ದೈವಗಳ ಅಂದರೆ ಅರ್ಧ ದೈವಿಕ ಜನಾಂಗಗಳ ಕೇಂದ್ರ ಅಂತ ಗುರುತಿಸಿ ಟೆಲಿಪತಿ ಅಂದ್ರೆ ದೂರದ ಮಾನಸಿಕ ಶಕ್ತಿ ಅಂದರೆ ದೂರದಲ್ಲಿರೋ ತಿಳಿಯೋದು, ಸೈಕಿಕ್ ಪವರ್ಸ್ ಮನಸ್ಸಿನ ಬಲದಿಂದ ಶಕ್ತಿಯನ್ನ ಪಡಿತಕ್ಕಂಥದ್ದು, ಎನರ್ಜಿ ಕ್ರಿಸ್ಟಲ್ಸ್ ಅಂದರೆ ಚೈತನ್ಯವನ್ನು ಬಿಡುಗಡೆ ಮಾಡುವ ಹರಳುಗಳನ್ನು ಹೊಂದಿರತಕ್ಕಂಥದ್ದು ಮುಂತಾದವುಗಳ ಮೂಲಕ ಅದನ್ನು ತಿಳಿದುಕೊಂಡು ಅದು ನಾಶವಾದಂಥ ಅದು ಅಟ್ಲಾಂಟಿಸ್ ಹೇಗೆ ನಾಶವಾಯಿತು ಅಂತ ತಿಳ್ಕೊಳ್ಳುವ ಪ್ರಯತ್ನಗಳು ಕೂಡ ಸಾಗಿದ್ದಾವೆ. ಇವೆಲ್ಲವೂ ಹುಸಿ ವಿಜ್ಞಾನದಕ್ಕೆ ಬರೋದನ್ನು ನಾವು ಸುಲಭವಾಗಿ ಗುರುತಿಸ್ಬೋದು. ಅಟ್ಲಾಂಟಿಸ್ನ ಹುಡುಕೋದಕ್ಕೆ ಅನೇಕರು ಪ್ರಯತ್ನ ಮಾಡಿದ್ದಾರೆ. ಕೆಲವರು ಇದು ಈಗಿನ ಮೆಡಿಟೇರಿಯನ್ ಸಮುದ್ರದಲ್ಲಿರುವ ಸ್ಯಾಂಟೋರಿನಿ ಬಳಿ ಇದೆ ಅಂತ ಹೇಳಿದ್ರೆ, ಇನ್ನು ಕೆಲವರು ಅಂಟಾರ್ಕ್ಟಿಕಾ ಇದರ ಇರ್ತಕ್ಕಂಥ ಪ್ರದೇಶದ ಹಿಮದಂಡಿನಲ್ಲಿದೆ ಅಂತ ಹೇಳ್ತಾರೆ. ಕೆರಿಬಿಯನ್ ದ್ವೀಪಗಳ ಬಳಿ ಇರುವ ಬರ್ಮುಡಾ ಟ್ರಯಾಂಗಲ್ ಹತ್ರ ಇರ್ಬೋದು ಅಂತ ಇನ್ನು ಕೆಲವರು ಊಹೆಯನ್ನ ಮಾಡಿದ್ದಾರೆ. ಆದರೆ ಇಲ್ಲಿಯವರೆಗೆ ಊಹೆಗಳ ಹೊರತಾಗಿ ಅಟ್ಲಾಂಟಿಸ್ಗೆ ಸಂಬಂಧಿಸಿದ ಯಾವುದೇ ನಿಖರವಾದಂಥ ಪುರಾತತ್ವ ಅವಶೇಷಗಳು ಸಿಕ್ಕಿಲ್ಲ. ಪ್ಲೇಟೋ ಹೇಳಿದ ಸ್ಥಳದಲ್ಲಿ ಮುಳುಗಿದ ದ್ವೀಪದ ಯಾವುದೇ ಸಾಕ್ಷ್ಯಗಳು ಇಲ್ಲ.
ಜಿಬ್ರಾಲ್ಟರ್ ಅಂದರೆ ಅಟ್ಲಾಂಟಿಕ್ ಸಮುದ್ರ ತಳದಿನಲ್ಲಿ ಭೌಗೋಳಿಕವಾಗಿ ಅತ್ಯಂತ ಸ್ಥಿರವಾದ ಪ್ರದೇಶ ಇದಾಗಿದೆ. ಭಾರೀ ಗಾತ್ರದ ದ್ವೀಪದ ಕುಸಿತಕ್ಕೆ ಕಾರಣವಾಗುವಂಥ ಭೂಚಲನೆ ಇಲ್ಲಿ ಎಂದಿಗೂ ನಡೆದೇ ಇಲ್ಲ. ಒಂದು ದಿನ ಒಂದೇ ರಾತ್ರಿಯಲ್ಲಿ ಒಂದು ಖಂಡವನ್ನೇ ಮುಳುಗಿಸುವಂಥ ಭಾರೀ ಭೂಕಂಪ ಅಥವಾ ಅಟ್ಲಾಂಟಿಕ್ ಸುನಾಮಿ ಎಂದಿಗೂ ಇತಿಹಾಸದಲ್ಲಿ ದಾಖಲಾಗಿಲ್ಲ. ಎಲ್ಲ ಜ್ಞಾನಗಳ ತಾಯಿ ಎನ್ನುವ ಅಟ್ಲಾಂಟಿಸ್ ಶೋಧನೆ ನಡೆಸಿದಾಗ ಅದನ್ನು ಗಟ್ಟಿಗೊಳಿಸುವ ಯಾವುದೇ ಲಿಪಿ, ಲಿಪಿ ಮಾಧ್ಯಮ, ಇಟ್ಟಿಗೆ, ಶಿಲಾಶಿಲ್ಪಗಳು, ಧಾರ್ಮಿಕ ರಾಜಕೀಯ ಸ್ಮಾರಕಗಳು, ವ್ಯಾಪಾರ ಜಾಲ, ವಾಸ್ತುಶಿಲ್ಪ ಯಾವುವು ಕೂಡ ದೊರೆತಿಲ್ಲ. ಅಟ್ಲಾಂಟಿಸ್ನ ನಿಜವಾಗಿ ಅಸ್ತಿತ್ವದಲ್ಲಿದ್ದ ನಾಗರಿಕತೆಗಳಂದರೆ ಆಗ ಅಸ್ತಿತ್ವದಲ್ಲಿದ್ದಂಥ ಕ್ರಿಟೋಮೆನವನ್ನು ನಾಗರಿಕತೆ, ಸ್ಯಾಂಟೋರಿನಿ ಥೇರಾ ನಾಗರಿಕತೆ, ಹಾಗೆಯೇ ಕೆರಿಬಿಯನ್ನು ಮತ್ತು ಕೆರಿಬಿಯನ್ನಲ್ಲಿರ್ತಕ್ಕಂಥ ಮರಳಿನ ದಿಬ್ಬಗಳು, ಯೋನಾಗುನಿನಲ್ಲಿರ್ತಕ್ಕಂಥ ಜಪಾನಿ ಸಮುದ್ರದ ಯೋನಾಗುನಿನಲ್ಲಿರ್ತಕ್ಕಂಥ ಸಮುದ್ರದ ಒಳಗಿನ ರಚನೆಗಳ ಮೂಲಕ ಹೊಂದಾಣಿಕೆಯನ್ನು ಮಾಡ್ತಕ್ಕಂಥ ಪ್ರಯತ್ನಗಳ ಹಲವು ಜನ ಮಾಡಿದ್ದಾರೆ. ಇವುಗಳಲ್ಲಿಯೂ ಕೂಡ ಅಟ್ಲಾಂಟಿಸ್ ಇದ್ದಿದ್ದಕ್ಕೆ ಯಾವುದೇ ಪುರಾವೆ ಇಲ್ಲ. ಆಧುನಿಕ ಯೂಟ್ಯೂಬ್ ಚಾನೆಲ್ಗಳ ಸಾಮಾಜಿಕ ಮಾಧ್ಯಮಗಳಲ್ಲಿ ತೋರಿಸ್ತಕ್ಕಂಥ ಹೇಳ್ತಕ್ಕಂಥ ಬಿಂಬಗಳು, ಚಿತ್ರಗಳು, ಸಾಕ್ಷ್ಯಗಳು, ಕುರುಹುಗಳು ಎಲ್ಲವೂ ಕಂಪ್ಯೂಟರ್ ಮೂಲಕ ಚಿತ್ರ ಮಾಡಿರ್ತಕ್ಕಂಥ ಕೃತಕ ಜೋಡಣೆಗಳು, ಕೃತಕ ಚಿತ್ರಣಗಳ ಹೊರತಾಗಿ ಅವು ನಿಜವಾಗಿ ಪುರಾತತ್ವ ಅಂಶಗಳಲ್ಲಿ, ಪುರಾತತ್ವ ಹುಡುಕಾಟದಲ್ಲಿ ಸಿಕ್ಕಂಥವಲ್ಲ. ಆದ್ದರಿಂದ ಅಟ್ಲಾಂಟಿಸ್ ದ್ವೀಪಕ್ಕೆ ಒದಗಿಸುವಂಥ ಬಹುತೇಕ ಸಾಕ್ಷ್ಯಗಳು ಹುಸಿ ವಿಜ್ಞಾನದ ಕಂಪ್ಯೂಟರ್ ಮೂಲಕ ಸೃಜಿಸಲಾದಂಥ ದಾಖಲೆಗಳು ಮತ್ತು ತಪ್ಪು ವಿವರಣೆಗಳು ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಕೃಷಿ ವಿಜ್ಞಾನದ ಪ್ರತಿಪಾದಕರು ಅಟ್ಲಾಂಟಿಸ್ ಅನ್ನ ನೈಜ ನಾಗರಿಕತೆ ಅಂತ ನಂಬೋದಕ್ಕೆ ಮತ್ತು ಅದನ್ನು ವಿವರಿಸೋದಕ್ಕೆ ಹಲವು ಜನಪ್ರಿಯವಾದ ವಾದಗಳನ್ನ ಮಂಡಿಸಿದ್ದಾರೆ. ಇಡೀ ಜಗತ್ತಿನ ಪ್ರಾಚೀನ ನಾಗರಿಕತೆಗಳಿಗೆ ಅಂದರೆ ಈಜಿಪ್ಟಿನ ಪಿರಮಿಡ್ಗಳು, ಮಾಯನ್ ದೇವಾಲಯಗಳು, ಇನ್ಕಾ ಸಂಸ್ಕೃತಿಗೆ ಅಗತ್ಯವಾದಂಥ ಜ್ಞಾನ ಮತ್ತು ತಂತ್ರಜ್ಞಾನವು ಎಲ್ಲವೂ ಅಟ್ಲಾಂಟಿಸ್ನ ಬಂದತೆ. ಪ್ರಾಚೀನ ಈಜಿಪ್ಷಿಯನ್ರಿಗೆ ದೊಡ್ಡ ಕಲ್ಲುಗಳನ್ನ ಸಾಗಿಸೋದಕ್ಕೆ ತಿಳಿದಿರಲಿಲ್ಲ. ಆದ್ರಿಂದ ಅವರಿಗೆ ಅಟ್ಲಾಂಟಿಸ್ನಿಂದ ಬಂದವರ ಸಹಾಯ ಬೇಕಾಯಿತು ಅಂತ ಈ ವಾದವನ್ನ ಮಂಡಿಸ್ತವೆ, ತಮ್ಮ ವಾದವನ್ನ ಮಂಡಿಸ್ತವೆ. ಇದು ಸಾಂಸ್ಕೃತಿಕ ವರ್ಗಾವಣೆ ಮತ್ತು ಸ್ಥಳೀಯ ನಾವೀನ್ಯತೆಗಳ ಪುರಾತತ್ವ ಪುರಾವೆಗಳನ್ನ ನಿರ್ಲಕ್ಷ್ಯ ಮಾಡಿ ಹಿಂದಕ್ಕೆ ತಳ್ತವೆ. ಅಟ್ಲಾಂಟಿಸ್ ಜನ ಕೂಡ, ಅಟ್ಲಾಂಟಿಸ್ನಲ್ಲಿದ್ದಂಥ ಜನ ಇಂದಿಗೂ ನಾವು ಸಾಧಿಸಲಾರದಂಥ ಅತ್ಯಂತ ಉನ್ನತ ತಂತ್ರಜ್ಞಾನವನ್ನು, ವಿಶೇಷವಾಗಿ ಸ್ಫಟಿಕ ಶಕ್ತಿ, ಕ್ರಿಸ್ಟಲ್ ಎನರ್ಜಿಯನ್ನ, ಹಾಗೆ ವೈಮಾನಿಕ ತಂತ್ರಜ್ಞಾನವನ್ನು ಹೊಂದಿದ್ರು. ಅಟ್ಲಾಂಟಿಸ್ನ ಸ್ಫಟಿಕಾಧಾರಿತ ಶಕ್ತಿ ಅಂದರೆ ಎನರ್ಜಿ ಬೇಸ್ಡ್ ಕ್ರಿಸ್ಟಲ್ಸ್ಗಳು ಅವರ ನಾಶಕ್ಕೆ ಕಾರಣ ಆಯಿತು ಅಂತ ಹೇಳುವ ಮೂಲಕ ಈ ಕತೆಗೆ, ಅಟ್ಲಾಂಟಿಸ್ ಮುಳುಗಿದ ಕತೆಗೆ ರೋಚಕತೆ ಮತ್ತು ವೈಜ್ಞಾನಿಕ ಅಸಂಭವ ಅಂಶಗಳನ್ನ ಕೂಡ ಕೆಲವರು ಸೇರಿಸೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಇಂತಹ ಯಾವುದೇ ಹೇಳಿಕೆಗಳಿಗೆ ಭೌತ ವಿಜ್ಞಾನದ ಆಧಾರವಾಗಲಿ ಅಥವಾ ವೈಜ್ಞಾನಿಕ ಪುರಾವೆಗಳಾಗಲಿ ಇಲ್ಲ. ಅಟ್ಲಾಂಟಿಸ್ ಭೂಕಂಪ ಅಥವಾ ಅಗ್ನಿಪರ್ವತ ಸ್ಫೋಟದಿಂದ ಮುಳುಗಡೆ ಆಯಿತು ಅಥವಾ ನಾಶ ಹೊಂದಿತ್ತು ಅಂತ ಹೇಳೋದಕ್ಕೆ ಬದಲಾಗಿ ಅದು ಅಲೌಕಿಕ ಶಕ್ತಿಯಿಂದ ಮುಳುಗಿದೆ ಅಂತ ಹೇಳುವ ಹೊಸ ವಾದವನ್ನು ಕೂಡ ಹಲವರು ಮಂಡಿಸಿದ್ದಾರೆ. ಇದು ವಿಜ್ಞಾನದ ಸಾಕ್ಷ್ಯಾಧಾರಗಳನ್ನ ದಾಟಿ ತಮ್ಮದೇ ಆದಂಥ ಕಾಲ್ಪನಿಕ ಸಾಮ್ರಾಜ್ಯವನ್ನು ಕಟ್ಟೋದ್ರಲ್ಲಿ ಒಂದು ದೊಡ್ಡ ಹೆಜ್ಜೆಯಾಗಿ ನಮಗೆ ಕಾಣಿಸುತ್ತೆ. ಬರ್ಮುಡಾ ಟ್ರಯಾಂಗಲ್ ಅಂತ ಸ್ಥಳಗಳಲ್ಲಿ ಸಂಭವಿಸುವ ವಿಚಿತ್ರ ಘಟನೆಗಳು ಅಟ್ಲಾಂಟಿಸ್ ಮುಳುಗಿದ ಯಂತ್ರಗಳ ಶಕ್ತಿಯಿಂದ ಉಂಟಾಗ್ತವೆ ಅಂತ ಕೆಲವರು ಹೇಳ್ತಾರೆ. ಇಂಥ ನಂಬಿಕೆಗಳಿಗೆ ಸಾಗರ ವಿಜ್ಞಾನ ಅಥವಾ ಭೂವಿಜ್ಞಾನದ ಯಾವುದೇ ಬೆಂಬಲ ಇಲ್ಲ ಅನ್ನೋದನ್ನ ನಾವು ನೋಡಬಹುದು.
ಅಟ್ಲಾಂಟಿಸ್ನ ನಿಜವಾದ ಇತಿಹಾಸ ಮತ್ತು ಅಲ್ಲಿನ ಜ್ಞಾನ ಭೌತಿಕ ದಾಖಲೆಗಳಲ್ಲಿ ಸಿಕ್ಕೋದಿಲ್ಲ. ಆದರೆ ಆಕಾಶಿಕ ದಾಖಲೆಗಳು ಅಂದರೆ ಹೆವೆನ್ಲಿ ರೆಕಾರ್ಡ್ಸ್ ಎನ್ನುವ ಅಲೌಕಿಕ ಮತ್ತು ಗೂಢವಾದಂಥ ಗ್ರಂಥಾಲಯದಲ್ಲಿ ದಾಖಲಾಗಿದ್ದಾವೆ. ಆಳವಾದ ಧ್ಯಾನ ಅಂದರೆ ಡೀಪ್ ಮೆಡಿಟೇಷನು, ಟ್ರಾನ್ಸ್ ಸ್ಥಿತಿ ಅಂದರೆ ಉನ್ನತ ಸ್ಥಿತಿ, ಮಾನಸಿಕ ಸ್ಥಿತಿ ಅಥವಾ ಮಾನಸಿಕ ಮಾಧ್ಯಮ ಅಂದರೆ ಸೈಕಿಕ್ ಮೀಡಿಯಾಗಳ ಮೂಲಕ ಈ ದಾಖಲೆಗಳನ್ನ ನೋಡ್ಬೋದು ಮತ್ತು ಅಟ್ಲಾಂಟಿಕ್ಸ್ ಕುರಿತಾಗಿ ವಿಚಾರಗಳನ್ನ, ಸತ್ಯಗಳನ್ನ ತಿಳಿಬೋದು ಅಂತ ಕೆಲವರು ವಾದ ಮಾಡ್ತಾ ಇದ್ದಾರೆ. ಅಟ್ಲಾಂಟಿಸ್ನಲ್ಲಿದ್ದಂಥ ಉನ್ನತ ಮಟ್ಟದ ಆಧ್ಯಾತ್ಮಿಕ ಜ್ಞಾನ ಹೊಂದಿದ್ದಂಥ ಅನೇಕ ಜನರ ಆತ್ಮಗಳು ಆಧುನಿಕ ಜಗತ್ತಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಹೊಸ ಯುಗದ ಚಳುವಳಿಗಳಲ್ಲಿ ಪುನರ್ಜನ್ಮವನ್ನು ಪಡೆದಿದ್ದಾವೆ. ಈ ಆತ್ಮಗಳು ಮಾನವ ಕುಲಕ್ಕೆ ಆರೋಹಣ ಅಂದ್ರೆ ಅಕ್ಸೆಷನ್ ಅಥವಾ ಉನ್ನತ ಆಯಾಮಕ್ಕೆ ಹೋಗೋದಕ್ಕೆ ಸಹಾಯವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ ಅಂತ ಇವರು ವಾದಿಸ್ತಾರೆ. ಕೆಲವರು ತಮ್ಮನ್ನ ತಾವು ಅಟ್ಲಾಂಟಿಸ್ನ ಪುರೋಹಿತರು ಅಥವಾ ವಿಜ್ಞಾನಿಗಳ ಪುನರ್ಜನ್ಮ ಅಂತ ಹೇಳ್ಕೊಂಡು ಬೀಗ್ತಾ ಇದ್ದಾರೆ. ಮುಳುಗಿರುವ ಅಟ್ಲಾಂಟಿಸ್ನ ಪ್ರದೇಶಗಳು, ಉದಾಹರಣೆಗೆ ಬರ್ಮುಡಾ ಟ್ರಯಾಂಗಲ್ ಬಳಿ ಇನ್ನು ಭೂಮಿ ಶಕ್ತಿಯ ಗ್ರಿಡ್, ಎನರ್ಜಿ ಗ್ರಿಡ್ ಭಾಗ ಆಗಿ ಉಳ್ಕೊಂಡಿದೆ. ಅಟ್ಲಾಂಟಿಸ್ನ ಎನರ್ಜಿ ಗ್ರಿಡ್ ಭಾಗ ಆಗಿ ಉಳ್ಕೊಂಡಿದೆ. ಆ ಸ್ಥಳಗಳಿಗೆ ಭೇಟಿ ನೀಡಿ ಧ್ಯಾನ ಮಾಡೋದ್ರಿಂದ ಅಥವಾ ಸ್ಫಟಿಕಗಳನ್ನ ಇಡೋದ್ರಿಂದ ಅಲ್ಲಿ ಕಳೆದು ಹೋದ ಶಕ್ತಿಯನ್ನು ಮತ್ತೆ ಸಕ್ರಿಯಗೊಳಿಸ್ಬೋದು ಅಂತ ವಾದಗಳು ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವರು ಹಂಚ್ತಾ ಇದ್ದಾರೆ. ಇಂಥ ಹಲವಾರು ವಾದಗಳು ನಮಗೆ ಹೇರಳವಾಗಿ ದಕ್ತವೆ. ಇವೆಲ್ಲವೂ ಹುಸಿ ವಿಜ್ಞಾನದ ರೋಚಕ ಕಟ್ಟುಕತೆಗಳು ಮತ್ತು ಸುದ್ದಿಗಳು. ಕಾಣೆಯಾದಂತಹ ಸ್ವರ್ಣಯುಗದ ಮನುಷ್ಯನ ಬಯಕೆ, ರಹಸ್ಯಗಳತ್ತ ಮನವನ ಸೆಳೆತ, ಮಹಾಪ್ರಳಯದ ಕಥೆಗಳು ಜಾಗತಿಕ ಸಂಸ್ಕೃತಿಯಲ್ಲಿ ಗಿಟ್ಟಿಸಿರ್ತಕ್ಕಂಥ ಸ್ಥಾನ ಮತ್ತು ಅವುಗಳಿಗೆ ದಕ್ತಕ್ಕಂಥ ಮನ್ನಣೆ, ಅಟ್ಲಾಂಟಿಸ್ ಜನಪ್ರಿಯ ಆಗೋದಕ್ಕೆ ಅಟ್ಲಾಂಟಿಸ್ ದ್ವೀಪ ಮುಳುಗಿರುವ ಕಟ್ಟುಕತೆಗೆ ಜನಪ್ರಿಯತೆಗೆ ಕಾರಣ ಆಗಿದೆ. ಸಾಹಿತ್ಯ, ಚಿತ್ರ, ದೃಶ್ಯ ಮಾಧ್ಯಮಗಳಲ್ಲಿ ಇವನ್ನ ರಮ್ಯ ರೋಮಾಂಚಕಾರಿಯಾಗಿ ಪ್ರತಿಪಾದನೆ ಮಾಡಲಾಗ್ತಾ ಇದೆ. ಆದ್ದರಿಂದ ಅಟ್ಲಾಂಟಿಸ್ ಅಂತ ಅನ್ನೋದು ಹುಸಿ ವಿಜ್ಞಾನಕ್ಕೆ ಒಂದು ಪರಿಪೂರ್ಣ ವೇದಿಕೆ ಆಗಿದೆ. ಹಾಗೆ ಹುಸಿ ವಿಜ್ಞಾನದ ಹುಲುಸಿನೆಲೆಯೂ ಕೂಡ ಆಗಿದೆ. ಹಿಂದೆ ಯಾರೋ ಕೊಟ್ಟ ಹೇಳಿಕೆಗಳು, ಹಾಗೇನೆ ಅಸ್ಪಷ್ಟವಾಗಿ ನಡೆದ ಘಟನೆಗಳ ಸುತ್ತಮುತ್ತ ಇಂಥ ಕಟ್ಟುಕತೆಗಳನ್ನು ಕಟ್ಟಿ ಹುಸಿ ವಿಜ್ಞಾನವನ್ನು ಬಳಸೋದು ಒಂದು ದೊಡ್ಡ ಒಂದು ಉದ್ಯೋಗ ಮತ್ತು ಪರಂಪರೆ ಮತ್ತು ಲಾಭ ಗಳಿಸುವ ದಾರಿಯಾಗಿ ಕೂಡ ಈ ಆಧುನಿಕ ಯುಗದಲ್ಲಿ ಅಂತರ್ಜಾಲದ ಸಾಮಾಜಿಕ ಮಾಧ್ಯಮಗಳ ಕಾಲದಲ್ಲಿ ಬೆಳೆದು ಬಂದಿದೆ. ಇಂಥ ಇತರ ಸಂಗತಿಗಳನ್ನು ಕುರಿತಾಗಿ ನಾವು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.